Hey guys, welcome back to Vlogger Kannadiga YouTube channel. Gilli Nata part 1 video, Gilli Nata part 2 love story video, Gilli Nata part 3 love story with two girls video. ಇದು ಗಿಲ್ಲಿ ನಟ ಪಾರ್ಟ್ 4. ಇದು hanusha ಮತ್ತು ಗಿಲ್ಲಿ ನಟ ಅವರ ಲವ್ ಸ್ಟೋರಿ ವಿಡಿಯೋ. ನಮ್ಮ ಗಿಲ್ಲಿ ನಟ ಅವರು ಗಗನಗೆ ಯಶುಗೆ ಹೇಗೆ ಲವ್ ಪ್ರಪೋಸ್ ಮಾಡಿದರು, ಹಾಗೆ hanusha ಕೂಡ ಮಾಡಿದರು. ಆ hanusha ಅವರು ಅದಕ್ಕೆ ಒಪ್ಕೊಂಡಿದ್ರು ಕೂಡ. ಮತ್ತು ಇವರ ಜೋಡಿ ಮಾತ್ರ ಸೂಪರಾಗಿದೆ. ಹಾಗೂ ಭಾಳ ಡ್ಯಾನ್ಸ್ಗಳಲ್ಲೂ ಕೂಡ ಒಳ್ಳೆ ಚೆನ್ನಾಗಿ ಕಾಣಿಸ್ತಾರೆ ಇಬ್ಬರೂ. ಈ ವಾರದ ಡ್ಯಾನ್ಸ್ ಕೂಡ ಗಿಲ್ಲಿ ನಟ ಅವ್ರದ್ದು ಸೂಪರಾಗಿದೆ. ಹಾಗೂ ಮತ್ತು ಇವರಿಗೆ ಫೈನಲಿಸ್ಟ್ ಆಗಿ ಸಿಗಲಿ, ಹಾಗೆ ಆನೆಸ್ಟ್ ಎಂಟರ್ಟೈನರ್ ಅಂತ ಬಿರುದು ಕೂಡ ಸಿಕ್ಕಿದೆ ಗಿಲ್ಲಿ ನಟ ಅವ್ರಿಗೆ. ಹಾಗೆ hanusha ಅವ್ರು ಕೂಡ ಸೂಪರಾಗಿದ್ದಾರೆ. ನಮ್ಮ ಗಗನ ಮತ್ತು ಯಶುಕ್ಕಿಂತ hanusha ಅವರೇ ಚೆನ್ನಾಗಿದ್ದಾರೆ ಅಂತ.